ನಮ್ಮ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, MULBAGAL ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರಾಗಿ ಯಲುವಳ್ಳಿ ಪ್ರಭಾಕರ್ ಮಾತಾಡ್ತಾ ಇದ್ದೀನಿ. ಏನು ನಮ್ಮ ಮೆಕ್ಯಾನಿಕ್ ಸೀನಣ್ಣನವರು ನಾಮಕಾವಸ್ತು ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೀನಣ್ಣನವರೇ, ನಾವು ಕಳೆದ ಹತ್ತು ವರ್ಷದಿಂದ ನಮ್ಮ ತಾಲೂಕಿಗೆ ರೈತರಿಗೆ ಏನೇನು ಮಾಡಿದೀವಿ ಅನ್ನೋದು ನಿಮ್ಗೆ ಗೊತ್ತಿರೋ ವಿಚಾರ, ಇಲ್ಲ ಗೊತ್ತಿಲ್ದ್ರೂ ಇರ್ಬೋದು. ನಮ್ಮ ಕಿರಣ್ ಮಿಟ್ಟೆ ಸರ್ಕಾರಿ ಜಮೀನನ್ನು ಉಳಿಸ್ಬೇಕು ಅಂತ ಎಷ್ಟೋ ಜನ ಹೋರಾಟ ಹೋರಾಟ ಮಾಡಿದೀವಿ. ಅಲ್ಲಿರೋ ಅಧಿಕಾರಿಗಳೆಲ್ಲ ಸೇರಿ ಆಂಧ್ರದವ್ರಿಗೆ ಖಾತೆಗಳೆಲ್ಲ ಮಾಡ್ಕೊಟ್ಟಿದ್ದಾರೆ. ಟಿ ಕುರುಬ್ರಲ್ಲಿ ಇದು ಮೂವತ್ತ ಅರವತ್ತ ಐದು ಎಕರೆ ಜಮೀನನ್ನು ನಾವು ಕುರುಗಾಯಿಗಳಿಗೆ ಮೀಸಲಿಟ್ಟಿದ್ದೀವಿ. ಆ ಒಂದು ವಿಚಾರದಲ್ಲಿ ಮೂರು ವರ್ಷ ಸತತವಾಗಿ ಹೋರಾಟ ಮಾಡಿ ನಾವು ಜಯ ಸಾಧಿಸಿದ್ದೀವಿ. ಅದೇ ರೀತಿಯಾಗಿ ಚೆನ್ನೈ ಕಾರಿಡಾರ್ ರಸ್ತೆಯ ಮರಗಳನ್ನು ಪರಿಹಾರ ಕೋರದೆ ಕಾಡಿಸ್ತಾ ಇರುವ ಅಧಿಕಾರಿಗಳ ವಿರುದ್ಧ ನಾವು ಬೆಳಗ್ಗೆ ಸಾಯಂಕಾಲ ಹೋರಾಟ ಮಾಡಿ ಹದಿನಾಲ್ಕು ಹದಿಮೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ರೈತರಿಗೆ ಕೊಡಿಸಿದೀವಿ. ಅದೇ ರೀತಿಯಾಗಿ ಆವನಿ ಆವನಿ ದೇವರ ಸಮುದ್ರ ಒತ್ತುವರಿಯಾಗಿರುವಂತಹ ಸರ್ಕಾರಿ ಜಮೀನುಗೋಸ್ಕರ ಪ್ರತಿನಿತ್ಯ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಅಲ್ಲಿರುವ ಕೆರೆಗಳನ್ನೆಲ್ಲ ಬ್ರಾಡ್ಗೆ ಖಾತೆಗಳು ಮಾಡಿ ಮಂಜೂರಿ ಮಾಡ್ತಾ ಇರೋ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದ್ದಕ್ಕೋಸ್ಕರ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳೆಲ್ಲ ಮಾಡಿ ನಮಗೆ ಹೋರಾಟಕ್ಕೆ ದಿಕ್ಚೂಪಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮನ್ನ ರೋಲ್ ಕಾಲ್ ಅಂತ ಕರೀತಾ ಇದಾರಲ್ಲ, ರೋಲ್ ಕಾಲ್ ಅಂದ್ರೆ ಅದಕ್ಕೆ ಅರ್ಥ ಏನಣ್ಣ? ಆ ರೋಲ್ ಕಾಲ್ ವಿಚಾರ ನಮ್ಗೆ ಗೊತ್ತೇ ಇಲ್ಲ. ನಮ್ದು ಒಂದು ಇಪ್ಪತ್ತು ಎಕರೆ ಜಮೀನಿದೆ. ನಾವು ಬೆಳಗ್ಗೆ ಇದ್ರೆ ಸಾಯಂಕಾಲ ಇದ್ರೆ ನಾವು ಕೆಲಸ ಮಾಡ್ಕೊಂಡಿರ್ತೀವಿ. ಆದ್ರೆ ನಮ್ಮ ರೋಲ್ ಕಾಲ್ ಅಂತ ಕರೀತಾ ಇದ್ರಲ್ಲ, ನಿಮ್ಗೆ ಇದು ಸಮಂಜಸನ? ನಾವು ಅದ್ರ ಬಗ್ಗೆ ನಾವು ರೋಲ್ ಕಾಲ್ ಬಗ್ಗೆನೂ ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ನಾವು ಹೇಳೋದು ಇಲ್ಲ. ಯಾವ್ದಾದ್ರು ಅಧಿಕಾರಿಗಳು ಏನಾದ್ರೂ ನಾವು ರೋಲ್ ರೋಲ್ ಕಾಲ್ ಅಂತ ಹೇಳೋದು ಹೇಳಿದ್ರೆ ಅಧಿಕಾರಿ ಡೈರೆಕ್ಟ್ ಆಗಿ ಬಂದು ನಮ್ಮನ್ನ ಕೇಳಲಿ, ಇಲ್ಲ ಎತ್ಕೊಂಡೋಗ್ಬಿಟ್ಟು ಎಸ್ ಪಿ ಆಫೀಸಲ್ಲಿ ಹೋಗಿ ದೂರ್ ಕೊಡ್ಲಿ. ಅದನ್ನ ಬಿಟ್ಟು ತಾವು ರೋಲ್ ಕಾಲ್ ಅಂತ ಕರೆಯಕ್ಕೆ ನಿಮ್ಗೆ ಏನಣ್ಣ ಅದ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತಣ್ಣ? ನಿಮ್ಮ ಹತ್ರ ಏನಾದ್ರು ದಾಖಲೆ ಏನಾದ್ರು ಇದ್ರೆ ಎತ್ಕೊಂಡ್ ಬಿಡುಗಡೆ ಮಾಡಿ, ಇಲ್ಲ ಅಧಿಕಾರಿಗಳು ಹೋಗ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಲಿ. ಇಂಥವ್ರು ಬಂದಿದ್ರು, ರೈತ ಸಂಘದವ್ರು ಬಂದಿದ್ರು, ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ರೆ, ನಮ್ ದುಡ್ಡು ಕೇಳ್ತಾ ಇದ್ರೆ ಅಂತ ಬಂದು ಕೇಳಿದ್ರೆ ನೀವು ಹೋಗ್ಬಿಟ್ಟು ಎಸ್ ಪಿ ಸಾಹೇಬ್ರಿಗೆ ಇಲ್ಲ ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ಲಿ. ಅದನ್ನ ಬಿಟ್ಟು ಸುಳ್ಳು ಸುಳ್ಳು ಆರೋಪಗಳನ್ನು ಆಡೋದು ಇದು ನಾಚಿಕೆಗೆಟ್ಟದ ಸಂದರ್ಭ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.